Hello, welcome back to Pooja Maadhu Vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಕ್ಲಾಸ್ ಎಲ್ಲ ಮುಗೀತು. ಮೇಕಪ್ ಕ್ಲಾಸಸ್ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಹಾಗಾಗಿ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಗೈಸ್. ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ತುಂಬ ಜನ ರೈಸ್ ಏನಕ್ಕೆ ತಿನ್ನಲ್ಲ, ರೈಸ್ ಏನಕ್ಕೆ ತಿನ್ನಲ್ಲ ಅಂತ ಕೇಳಿದ್ದೀರಾ. ಥರ್ಸ್ಡೇ ಏನೋ ಗೊತ್ತಿಲ್ಲ, ಏನೋ ಒಂದು ದೇವ್ರಿಗೋಸ್ಕರ ಏನಾದರೂ ಒಂದು ಬಿಡಬೇಕು ಅಂತ ಅನಿಸ್ದಾಗ ನಾನು ತುಂಬ ಇಷ್ಟಪಟ್ಟು ತಿನ್ನೋದು ಅಂತ ಅಂದರೆ ರೈಸು. ಹಾಗಾಗಿ ರೈಸ್ನ ಬಿಟ್ಟಿದ್ದೀನಿ. ಸೊ ಏನೋ ಏನೋ ಒಂದು ತೀರಾ ನಂಬಿಕೆಯಲ್ಲಿ ನಂಬಿಕೆ ರಾಯರಂತ ಅಂದರೆ. ಆವಾಗಲೇ ಒಂದು 8 ಇಯರ್ಸ್ ಮೇಲೆ ಆಯಿತು ನಾನು ರೈಸ್ ತಿನ್ನೋದು ಬಿಟ್ಟು. ಬಟ್ ರಾಯರನ್ನ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ 11 ಇಯರ್ಸ್ ಮೇಲಾಯಿತು. ನಾನು ನನ್ನ ಮದುವೆಗೆ ಮುಂಚೆಯಿಂದನೂ ರಾಯರ್ ಕಂಡ್ರೆ ತುಂಬ ಇಷ್ಟ ನನಗೆ. ಫಸ್ಟು ನನ್ನ ಕಸಿನ್ ಜೊತೆ ನಾನು ರಾಯರ ಮಠಕ್ಕೆ ಹೋಗಿದ್ದಿದ್ದು. ಆವಾಗಿಂದ ಫಸ್ಟು ಹೋಗಿದ್ದು ಬಂದಮೇಲೆ ತುಂಬ ಏನೋ ಒಂಥರ ಪಾಸಿಟಿವ್ ಎನರ್ಜಿ, ಸೊ ಏನೋ ಒಂದು ಪಾಸಿಟಿವ್ ಅಂತ ಅನಿಸಿ ಹೋಗಲೇಬೇಕು ಅಂತ ಹೇಳಿ ಮತ್ತೆ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ಇಲ್ಲಿ ತನಕ ಮದುವೆ ಆಗಿ ಮಗು ಆಗಿ ಎಲ್ಲ ಆದ್ರೂ ರಾಯರದು ಭಕ್ತಿ ಕಮ್ಮಿ ಆಗಲಿಲ್ಲ ಗೈಸ್. ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ನಾನು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸೊ ಮಧು ಬಂದಿದ್ಲು, ಆವಾಗ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ವಿಡಿಯೋ ಏನೂ ಮಾಡೋಕ್ಕಾಗಲಿಲ್ಲ. ಅವಳು ವೀಡಿಯೋದಲ್ಲಿ ಬರುತ್ತೆ ನೋಡಿ ವಿಡಿಯೋ. ನಮ್ಮ ಮಾಮನ ಬಗ್ಗೆ ಏನೋ ಕೇಳಿದ್ಲು. ಸೊ ಹಂಗಾಗಿ ಮಾತಾಡಿದಾಗ ಅವಳು ವೀಡಿಯೋ ಕ್ಯಾಪ್ಚರ್ ಮಾಡಿದ್ದಾಳೆ. ಅವಳ ವ್ಲಾಗ್ನ ನೋಡಿದಾಗ ನಿಮಗೆ ವೀಡಿಯೋಸ್ ಬರುತ್ತೆ. ನಾಳೆ ಪಕ್ಷ ಮಾಡ್ತಿದ್ದಾರೆ ಊರಲ್ಲಿ, ಹಾಗಾಗಿ ಕರೆದ್ಬಿಟ್ಟು ಹೋಗೋಕ್ಕೆ ಅಂತ ಬಂದಿದ್ಲು. ನೆನ್ನೆ ಅವತ್ತು ಮದನ ಬಂದು ಕರೆದಿದ್ದ. ಇವಾಗ ಆಂದವೇ ಹೆಂಗೂ ಮೈಸೂರಿಂದ ಬಂದ್ಲಲ್ವ, ಹಂಗೆ ಯಾವಾಗ ಬಂದಲು ವಿಸಿಟ್ ಮಾಡಿಬಿಟ್ಟು ಹೋಗದೆ ಹೋಗಲ್ಲ ಅವಳು. ಆಲ್ಮೋಸ್ಟ್ ಬಂದಾಗೆಲ್ಲ ವಿಸಿಟ್ ಮಾಡಿಬಿಟ್ಟೆ ಹೋಗ್ತಾಳೆ. ನಾಳೆ ಕ್ಲಾಸೆಲ್ಲ ಮುಗಿಸ್ಕೊಂಡು ನಾನು ಹೋಗಬೇಕು. ಓಕೆ, ನಾನಿವಾಗ ಉಪ್ಪಿಟ್ಟು ಮಾಡೋಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಏನು ಅನ್ನೋದನ್ನ, ಲೈಕ್ ಅಂದರೆ ತುಂಬ ಸಣ್ಣ ರವೆಲೂ ಮಾಡ್ಬೋದು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾವು ಯಾವ ಥರ ಮಾಡ್ತೀವಿ. ಅದರಲ್ಲಿ ವೆಜಿಟೇಬಲ್ದು ತುಂಬ ಇಷ್ಟ ನನಗೆ. ಲೈಕ್ ಸ್ವಲ್ಪ ಮಸಾಲೆ ಟೈಪಲ್ಲಿ ಮಾಡ್ತೀನಿ ನಾನು. ಯಾವ ಥರ ಏನು ಅನ್ನೋದನ್ನ ತರಕಾರಿ ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡಿಕೊಂಡು ಹೇಳ್ತೀನಿ ನಿಮಗೆ. ಮೇಯ್ನಾಗಿ ಏನೋ ಒಂದು ಹೇಳ್ಕೋಬೇಕು ಅಂತ ಅಂದ್ಕೊಂಡೆ ಗೈಸ್, ಅದನ್ನೇ ಹೇಳೋಕ್ಕಾಗಲಿಲ್ಲ, ಮರ್ತ್ಕೊಂಬಿಟ್ಟೆ. ಸೊ ಇವತ್ತು ನಾನು ರಾಯರ ಹತ್ರ ಏನೋ ನನಗೆ ಬೇಕಾಗಿರೋ ಅಂಥದ್ದನ್ನ ಕೇಳ್ಕೊಂಡಿದ್ದೆ. ಸೊ ಅದಾಗುತ್ತೆ ಅನ್ನೋದಾದರೆ ನನಗೆ ಬಲಗಡೆ ಹೂವು ಕೊಡಿ ಅಂತ. ನಾನು ಪೂಜೆ ಮಾಡೋ ಟೈಮಲ್ಲಿ ಪೂಜೆ ಎಲ್ಲ ಆಗಿತ್ತು. ಸೊ ಇನ್ನೂ ಸ್ವಲ್ಪ ಹೊತ್ತು ಕೂರಬೇಕಿತ್ತು ನಾನು. ಆ ಟೈಮಲ್ಲಿ ಯಾರೋ ಬಂದರು, ನಮ್ಮ ಮಮ್ಮಿ ಇಲ್ಲ, ಊರಿಗೆ ಹೋಗಿದ್ದಾರೆ. ಆ ಕಾರಣಕ್ಕೆ ಸ್ವಲ್ಪ ಬೇಗ ಎದ್ದು ಬರೋದು ಅವಶ್ಯಕತೆ ಇತ್ತು, ಹಂಗಾಗಿ ಬಂದೆ. ಆ ಗ್ಯಾಪಲ್ಲಿ ನಾನು ಬಂದಮೇಲೆ ಹೂ ಬಲಗಡೆಗೆ ಬಿದ್ದಿದೆ, ತೋರಿಸ್ತೀನಿ ನಾನು.
ಸೊ ಗೈಸ್, ನೋಡ್ಬೋದು ನೀವು, ರಾಯರ್ದು ಕೆಳಗಡೆ ಚಿಕ್ಕ ರಾಯರ್ದು ಇದೆಯಲ್ಲ, ಅಲ್ಲಿ ಹೂವು ಕೆಳಗಡೆ ಬಿದ್ದಿದೆ. ನಾನಿವಾಗ ಭಾಗ್ಯಲಕ್ಷ್ಮಿ ರವೆ ತೊಗೊಂಡಿದ್ದೀನಿ ಗೈಸ್. ಇದರಲ್ಲಿ 1.5 ಲೋಟ ರವೆ ತೊಗೊಂಡಿದ್ದೀನಿ. 4 ಮೆಂಬರ್ಸ್ಗಷ್ಟೇ ಇವತ್ತು. ನಮ್ಮ ಮಮ್ಮಿಯವರಿಲ್ಲ, ಇಲ್ಲೊಬ್ಬ ಅವನೇ, ಆದರೆ ಅವನಿಗೂ ಅದಕ್ಕೂ ಆಗೋದೇ ಇಲ್ಲ. ಏನೋ
ಹೌದು.
ತಿಂತೀಯಾ?
No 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 no, ಬೇಡಪ್ಪ.
ಯಾಕೆ? ಇರ್ಲಿ ತಿನ್ನು, ಪರವಾಗಿಲ್ಲ.
ಬೇಡ ಗುರು.
ಗೈಸ್, ಯಾವಾಗಲೂ ಫೋನು, ಫೋನೇ ಪ್ರಪಂಚ ನಿನಗೆ. ಏನೋ ಏನೇ
ಏನೋ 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 ಬಿಗ್ಗಿಯಾಗಿ ಮಾಡ್ತಾ ಇದೀಯ.
ಏನೂ ಇಲ್ಲ, ಓನ್ಲಿ ಉಪ್ಪಿಟ್ಟು. ಗೊತ್ತಲ್ಲ ಇವತ್ತು ಯಾವ ವಾರ ಅಂತ?
ಗುರುವಾರ ಅನ್ನ ತಿನ್ನಲ್ಲ, ರೈಸ್ ತಿನ್ನಲ್ಲ.
ಯಾಕೆ ಏನು ತಿನ್ನಲ್ಲ? ಅನ್ನ ಅಂದ್ಬಿಟ್ಟು ಅದೇನು? ಓಹೋ, ಏನು ಪಾಪ ಇಂಗ್ಲೀಷ್ ಅವ್ರು ನೀವು, ಇಂಗ್ಲೀಷ್ ಅವ್ರು ನೀವು.
ಅಲ್ಲ, ನಿನ್ಗೆ ಅರ್ಥ ಆಯ್ತಾ ಇಲ್ವಾ ಅಂತ. ಏನಿಲ್ಲ ಅಕ್ಕ, ನಾವು ಪಕ್ಕ ಅಚ್ಚ ಕನ್ನಡದವರು.
ಹಾಕೆ ಮತ್ತು ಉಪ್ಪಿಟ್ಟು ಮಾಡಲಿಕ್ಕೆ ನಾನು ಹುಳ್ಳಿಕಾಯಿ ಮತ್ತು ಕ್ಯಾರೆಟ್ನ ಕಟ್ ಮಾಡಿದ್ದೀನಿ ಗೈಸ್. ಅರ್ಧಂಬರ್ಧ ಚೋಟು ಬಂದು ತಿನ್ಕೊಂಟೋದ. ಇದರಲ್ಲಿ ಎಷ್ಟೋ ಖಾಲಿ ಮಾಡಿಬಿಟ್ಟವನೆ ಕ್ಯಾರೆಟ್ನ. ಮತ್ತು ಸಾಸಿವೆ ತೊಗೊಂಡಿದ್ದೀನಿ, ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ನಿಂಬೆಹಣ್ಣು ಆ್ಯಂಡ್ ಈರುಳ್ಳಿ. ನಾನು ಟೊಮೊಟೊನ ಯೂಸ್ ಮಾಡೋದಿಲ್ಲ ಗೈಸ್. ನನಗೆ ಟೊಮೊಟೊಗೂ ನಮಗೂ ಅಷ್ಟು ಇಷ್ಟ ಇಲ್ಲ. ಚಂದು, ನಿನಗೆ ಇದು ಫುಲ್ಲು ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕನೂ ರೋಸ್ಟ್ ಮಾಡಬೇಕು ಇದನ್ನು.
ನಾವು ತಿಂತೀವಿ
ರವೆನ ಮೀಡಿಯಮ್ ರವೆ ತೊಗೊಂಡಿದ್ದೀನಿ ನಾನು. ತುಂಬ ದಪ್ಪು ರವೆನೂ ತೊಗೊಳ್ಳಿಲ್ಲ, ಸಣ್ಣ ರವೆನೂ ತೊಗೊಳ್ಳಿಲ್ಲ, ಮೀಡಿಯಮ್ ಸೈಜ್ ರವೆ. ಯಾಕೋ ಚುಂಬ ಚುಂಬ ಅನಿಸ್ತೈತಾ?
ಅಕ್ಕ, ನಾನು ತಿನ್ನಲ್ಲ ಅಕ್ಕ, ನನಗೆ ಏನೋ ಅನ್ಸುತ್ತೆ.
ಏನು ಗೊತ್ತು ನಿನಗೆ ಉಪ್ಪಿಟ್ಟು ಮಾಡೋ ರೀತಿ ಮೇಲೆ ಹೋಯ್ತದೆ ಕಣೋ ಅದೆಲ್ಲ.
ಬೇಡ, ಸುಮ್ಮನೆ ಇರು.
ಅದರಲ್ಲೂ ಅವ್ರ ಅಮ್ಮ ಎಕ್ಸ್ಪರ್ಟಲ್ಲಿ ಎಕ್ಸ್ಪರ್ಟು ಗೈಸ್. ನಮ್ಮ ಮನೇಲಿ ಏನೇ ಫಂಕ್ಷನ್ ಇದ್ರೂ ಅಕ್ಕನೇ ಜಾಸ್ತಿ. ಅಂಥದ್ರಲ್ಲಿ ಅಂಥವ್ರ ಮಗ ಆಗಿ ಇವನು ಉಪ್ಪಿಟ್ಟು ತಿನ್ನಲ್ವಂತೆ. ಬೇಕಂದರೆ ಲಾಸ್ಟಲ್ಲಿ ನಿಮಗೆ ಮಸಾಲೆ ಉಪ್ಪಿಟ್ಟು ಥರ ಬೇಕು ಅಂತ ಅಂದರೆ ಗರಂ ಮಸಾಲ ಆ್ಯಡ್ ಮಾಡ್ಬೋದು. ಸೊ ನೈಟ್ ಆಗಿರೋದ್ರಿಂದ ಮಸಾಲೆ ಬೇಡ ಅಂತ ಹೇಳಿ ನಾನು ಮಸಾಲೆನ ಹಾಕ್ತಾಯಿಲ್ಲ. ಮಾರ್ನಿಂಗ್ ಟೈಮ್ ಮಾಡಿದಾಗ ಕಂಪಲ್ಸರಿ ನಾವು ಹಾಕೇ ಹಾಕ್ತೀವಿ ಗರಂ ಮಸಾಲಾನ. ಗೈಸ್, ಇವಾಗ ರವೆನ ನನ್ನ ತಮ್ಮ ಉರಿತಾವನೆ. ಏ ಚಂದು, ವಿಡಿಯೋದಲ್ಲಿ ಕಾಣಿಸೋದೇ ಇಲ್ಲ, ಅಷ್ಟೇ ಇಟ್ಟಿದ್ವಿ. ಕ್ಯಾಮ್ರಾ ಎತ್ತಬೇಕು ಮೇಲೆ ಹಿಂಗೆ. ಇಷ್ಟುದ್ದ ಇರೋನ್ಗೆ ಇಷ್ಟುದ್ದ ಹುಡುಗಿನ ಹೆಂಗೈಸ್ ತರೋದು ನಾವೀಗ? ಹೆಂಗೋ ತರೋದು
ಇಷ್ಟುದ್ದ ಇರೋಳ್ಳೆ ಅಕ್ಕ, ನೀನೊಂಚೂರು ಉದ್ದಕ್ಕೆ ಬರ್ತಾನೆ.
ಚಂದು? ನಾನು ಎಲ್ಲಿಂದ ಎಲ್ಲಿಗೆ ನಿನಗೆ ಚಂದು, ಇಷ್ಟು ಇಲ್ಲಿಗೆ ಬರ್ತೀನಿ ಚಂದು.
ಅಕ್ಕ.
ಯಾಕೆ? ಚೆನ್ನಾಗಿ ಉರಿ ಚಂದು.
ಓಕೆ ಓಕೆ, ಟ್ರೈನಿಂಗ್ ಕೊಡ್ತಾ ಇದೆಯಲ್ಲ ನೀನು.
ಮದುವೆ ಆಗೋ ಹುಡುಗಿ ಯಾರಾದರೂ ಇದ್ದರೆ ಮುಂದೆ ಫ್ಯೂಚರಲ್ಲಿ, ಯಾರು ಗೊತ್ತು, ನನ್ನ ವ್ಲಾಗ್ ನೋಡಿದ್ರು ನೋಡ್ತಾ ಇರ್ಬೋದೇನೋ. ಏನಂತ್ಯಾ? ಹಾಂ.
ಏನೋ ಗೊತ್ತಿಲ್ಲ ಅಕ್ಕ, ಹೇಳು.
ಉಪ್ಪಿಟ್ಟು ಉಪ್ಪಿಟ್ಟು ಮಾಡ್ಲಿಕ್ಕೆ ಬಂದವನೆ. ನಮ್ಮ ಮಮ್ಮಿ ಇಲ್ಲ ಅಂತ ಗೊತ್ತಿರೋದಕ್ಕೆ ಬಂದಿರೋದು ಇವನು. ಇಲ್ಲದೆ ಹೋಗಿದ್ರೆ ಬರ್ತಿರ್ಲಿಲ್ಲ. ನಮ್ಮ ಅಕ್ಕ ಒಬ್ಳೆ ಏನಾದರೂ ಮಾಡ್ತಾ ಇರ್ತಾಳೆ ಪಾಪ, ಹೆಲ್ಪ್ ಮಾಡುವ ಅಂತ.
ಹಂಗೆ.
ಹಬ್ಬಕ್ಕೆ ಪ್ರಿಪ್ರೇಷನ್ ನಡೀತೈತಾ?
ನಡೀತಿಲ್ಲ, ನಾಳೆ ಸ್ಟಾರ್ಟ್.
ಒಳ್ಳೆ ಚಕ್ಲಿ, ಕೋಡ್ಬಳೆ, ಕಜ್ಜಾಯ ಸಖತ್ತಾಗಿ ಮಾಡ್ತಾರ ಅವರಮ್ಮ.
ನಿಪ್ಪಟ್ಟು.
ತಿನ್ ತಿನ್ ಸಾಕಾಗೋಯ್ತು ಗೈಸ್. 3 ತಿಂಗಳಿಂದ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಅಂದು ಅಂದು.
ಅಕ್ಕ, ನಾನು ಹೇಳಲಿಲ್ಲಪ್ಪ.
ನಿಮ್ಮ ಮಮ್ಮಿ ಅಮ್ಮನೂ ಬಂದಾಯ್ತು.
ಹಾಂ.
ಅಮ್ಮು ಪಾಪ ಹೋಗು ಆಯ್ತು ರಷ್ಯಾಗೆ. ಇನ್ನೇನಿದ್ರು ನೆಕ್ಸ್ಟ್ ಇಯರ್ ಬರ್ತಾಳೋ ಬರಲ್ವೋ ಪಾಪ. ರವೆ ರೋಸ್ಟ್ ಆಗಿದೆ, ಎಣ್ಣೆ ಹಾಕೊಂಡಿದ್ದೀನಿ, ಅದನ್ನ ಪಕ್ಕಕ್ಕೆ ಎತ್ತಿಟ್ಕೊಂಡಿದ್ದೀನಿ. ರವೆನ ಹುರಿದು ಚಿಮ್ನಿ ಆನ್ ಮಾಡಿದ್ರೆ ನಿಮಗೆ ಸೌಂಡು ಆಗಿದೆ. ನಾನಿವಾಗ ಸಾಸಿವೆ ಮತ್ತು ಕಡಲೆಬೇಳೆನ ಹಾಕೋತಾ ಇದ್ದೀನಿ. Then ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು. ಪುದೀನಾನು ಅಷ್ಟೇ ಎಣ್ಣೆಲ್ಲೇ ರೋಸ್ಟ್ ಮಾಡ್ಕೊಬೇಕು, ತುಂಬ ಚೆನ್ನಾಗಿರುತ್ತೆ. ಯೂಶ್ವಲಿ ಪುದೀನ ಹಾಕೋದಿಲ್ಲ, ಬಟ್ ಟ್ರೈ ಮಾಡಿ ನೀವು ಒಂದ್ಸರಿ, ತುಂಬ ಚೆನ್ನಾಗಿರುತ್ತೆ. ಆ ಫ್ಲೇವರೇ ಏನೋ ಒಂಥರ ಚೆಂದ. ನೆಕ್ಸ್ಟು ಈರುಳ್ಳಿ. ನಾವು 4 ಜನಕ್ಕೆ ಮಾಡ್ತಾ ಇರೋದ್ರಿಂದ ನಾನು 2 ಈರುಳ್ಳಿ ತೊಗೊಂಡಿದ್ದೀನಿ. ಸೊ ರವೆಗಿಂತ ತರಕಾರಿ ಮತ್ತು ಈರುಳ್ಳಿ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಉಪ್ಪಿಟ್ಟು ತಿನ್ನಲಿಕ್ಕೆ. ಗ್ಯಾಪಲ್ಲಿ ಹೋಗಿ ಸಾಲ್ಟ್ ಎತ್ಕೊಬರ್ತೀನಿ. ಹಿಂದೆ ಮಾಡ್ತೀನೇನೋ ಅಂತ ಹಿಂದೆ ತೊಗೊಂಡೋಗಿ ಇಟ್ಬಿಟ್ಟಿದ್ದೆ ಗೈಸ್. ತರಕಾರಿ ಹಾಕೊಂಡೋಣ. ಈರುಳ್ಳಿ ಎಲ್ಲ ರೋಸ್ಟ್ ಆಗಿದೆ. ಒಂದೇ ಸರಿ ತರಕಾರಿನೂ ಹಾಕ್ಬಿಟ್ಟು ಆಮೇಲೆ ಬೇಕಿದ್ರೆ ಸಾಲ್ಟ್ ಹಾಕ್ಬೋದು. ನೀವು ಬೇಗ ಉಪ್ಪಿಟ್ಟು ಮಾಡಬೇಕು ಅಂತ ಅಂದರೆ ಸೈಡಲ್ಲಿ ನೀರನ್ನು ಕೂಡ ಇಟ್ಕೊಂಡ್ರೆ ಬೇಗ ಆಗುತ್ತೆ. ಇವಾಗ ಸಾಲ್ಟ್ ಹಾಕೊಳ್ಳೋಣ. ಬೇಕಿದ್ರೆ ನೋಡ್ಕೊಂಡು ಇನ್ನೂ ಎಕ್ಸ್ಟ್ರಾ ಹಾಕೋಬೋದು.
ಅದು ಚೆನ್ನಾಗೆ ತರಕಾರಿ ಎಲ್ಲ ರೋಸ್ಟ್ ಆಗಲಿ. ಅಷ್ಟರಲ್ಲಿ ವಾಟರ್ ಸೈಡ್ ಇಟ್ಬಿಡ್ತೀನಿ. ನೀರು ಕುದಿದ್ರೆ ತಕ್ಷಣ ಹಾಕ್ಬಿಟ್ಟು ರವೆ ತಿರುಗ್ಬೋದು. ಬೈಲ್ ಒಂದು ನಿಮಿಷ ಬಂದ್ಯಾ? ನಾನು ಏನು ಮಾಡ್ತಿದ್ದೀನಿ ಹೇಳು?
ಗೊತ್ತಿಲ್ಲ.
ನಿನ್ನ ಫೇವ್ರೇಟ್ ಮಗ್ನೆ.
ಉಪ್ಪಿಟ್ಟು.
ಹಾಂ ಗೈಸ್, ಅವ್ನ ಮುಖ ನೋಡಿ ಗೈಸ್, ಅವ್ನ ಫೇಸ್ ನೋಡಿ.
ಮ್ಯಾಗಿ ಬೇಕು.
ನೋ ಮ್ಯಾಗಿ, ಜಂಕ್ ಫುಡ್ ಎಲ್ಲ ತಿನ್ಬಾರ್ದು ಜಾಸ್ತಿ.
ಉಪ್ಪಿಟ್ಟು.
ಗೈಸ್, ಈ ಕಡೆ ಬಿಸಿ ನೀರನ್ನು ಕಾಯಿಸ್ಕೊತಾ ಇದ್ದೀನಿ ನಾನು. 1.5 ಲೋಟ ಇದು ರವೆ ಹಾಕಿದ್ದೀನಿ. ಅದಕ್ಕೆ ನಾನಿವಾಗ ತುಂಬ ತೆಳ್ಳಗೆ ಬೇಕು ಚೆನ್ನಾಗಿ ಅಂತ ಅಂದರೆ ನೀವು 4 ಲೋಟ ಹಾಕೋಬೋದು, ಇಲ್ಲ ನಾರ್ಮಲಾಗಿ ಸಾಕಂದರೆ 1.5 1.5 3 ಹಾಕ್ಬೋದು. ನಾನು ಒಂದು 3.5ರಿಂದ 4 ಹಾಕ್ತೀನಿ ಗೈಸ್. ಇವಾಗ ಸ್ವಲ್ಪ ಬೆಚ್ಚಗಾಗಿದೆ ಗೈಸ್, ಅಷ್ಟು ಕಾಯಲಿಲ್ಲ. ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡ್ಕೊಂಡು ಬೇಕಿದ್ರೆ ಲಾಸ್ಟಲ್ಲಿ ಸ್ವಲ್ಪ ಹಾಕೋಬೋದು. ನೀರೆಲ್ಲ ಕುದ್ದಿದೆ, ಇವಾಗ ರವೆ ಹಾಕೊಳ್ಳೋಣ. ಬನ್ನಿ ಬನ್ನಿ ಅಪ್ಪು ಅವರೇ ಬನ್ನಿ.
ಮ್ಯಾಗಿ.
ಮ್ಯಾಗಿ ಉಪ್ಪಿಟ್ಟು ಹೋಗಲ್ತಂತೆ ಅದಕ್ಕೆ.
ನೋ, ಹೋಗಲ್ಲ.
ವಸ್ತು ಅದು ನೀನು. ಫೈನಲಿ ಉಪ್ಪಿಟ್ಟು ರೆಡಿ ಆಯಿತು ಗೈಸ್. ಆದರೆ ನಮ್ಮ ಅಪ್ಪು ಮಾತ್ರ ತಿನ್ನೋದಿಲ್ಲ ಉಪ್ಪಿಟ್ಟನ್ನ. ಮಾಧು ಬತ್ತವ್ರೆ ಅಪ್ಪು ಇವಾಗ, ಅವ್ರಿಗೆ ಹಾಕೊಡ್ತೀನಿ ಬಿಡು, ನಿಂಗೆ ಬೇಡ ಅಂದರೆ.
ಬೇಡ.
ಇಲ್ಲೊಬ್ಬ ಅವನ ಜೊತೆ ಸೇರ್ಕೊಬಿಡೋದು, ಬಂದ್ಬಿಡೋದು, ಅವ್ನು ಹೇಳ್ದಂಗೆ ಕೇಳೋದು. ಹಾಂ, ಚೋಟ್ ಮೆಣಸಿನ್ಕಾಯಿ. ಅಪ್ಪು ಅಷ್ಟು ಉದ್ದ ಇಲ್ವಲ್ಲ ಚೋಟು ನೀನು?
ಹೆಂಗಿದೆ ನೋಡೋದ್ರಲ್ಲಿ?
ಅಪ್ಪು ಎಲ್ಲಿ? ಈ ಕಡೆ ನಿಂತ್ಕೋ. ಹಾ ನೋಡು, ಅಪ್ಪುನೇ ಉದ್ದ ಅವನೇ.
ನೋಡೋದ್ರಲ್ಲಿ ಹೆಂಗಿದೆ ಇಬ್ರು?
ಅಪ್ಪು ಬರ್ತಡೆ ಇನ್ನೇನು ಬರ್ತಿದೆ ಗಾಯ್ಸ್.
ಅತಿ ಶೀಘ್ರದಲ್ಲಿ.
Next month. ಈಗ October 17, September 19, September 19.
October ಇವತ್ತು. Okay, ನಮ್ಮ ಹಸ್ಬೆಂಡ್ ಬಂದ ತಕ್ಷಣ ಅವ್ರಿಗೆ ಫಸ್ಟ್
ಅಕ್ಕ, ಇದ್ರೊಳಗೆ ಮಾಡೋದಾ?
ಪೂಜಮ್ಮ, ಇದ್ರೊಳಗೆ ಮಾಡ್ತದಂತೆ.
ಕೊಡೋಣ ಗೈಸ್. 1.5 ಲೋಟ ಹಾಕಿ ಇನ್ನೂ ಅರ್ಧ ಲೋಟ ಮಿಕ್ಕೈತೆ. ಒಂದು ಲೋಟದ ಅಷ್ಟೇ ನಾನು ಮಾಡಿರೋದು.
ಪೂಜಮ್ಮ, ಇದ್ರೊಳಗೆ ಹಾಕ್ಬೇಕಂತೆ ಮ್ಯಾಗಿ.
ಯಾಕಂದರೆ ಈ ಥರ ತೆಳ್ಳಗೆ ಬೇಕಂತ ಅಂದರೆ ನೀವು ರವೆನ ಕಮ್ಮಿನೇ ಹಾಕೋಬೇಕು.
ಬಿಸಾಕ್ಬಿಡು ಇದನ್ನ, ಬೇಡ.
ಏ, ಪೌಡ್ರ್ ಕಣ ಇದು.
ಹಲೋ
ಹಾಯ್.
ಗೈಸ್, ಫಸ್ಟು ಟೈಮು 8:30ಗೆ ಬಂದು ಊಟ ಮಾಡ್ತಾ ಇರೋದು ನಮ್ಮ ಯಜಮಾನ್ರು. ಏನೇನೋ ಪಾಲಿಸ್ತವ್ರೆ. ಹಾಂ, ಹೆಲ್ತ್ ಬಗ್ಗೆ ಗಮನ ಏನ್ರಿ ಮಧು?
ಹೌದು.
ಇವನಬ್ಬ ತರ್ಲೆ ಅಪ್ಪು. ಏಯ್ ನೋಡಿ ಗೈಸ್, ಎರಡೆರಡು ಲೆಮನ್ ತಂದಿಡ್ತಾವ್ ನನಗೆ. ಪಪ್ಪ ತಿನ್ನಲ್ತು ಬಿಡು ಲೆಮನ್ನ. ಅದು ಹೆಂಗೈತೆ?
ಹಾಂ.
ಚೆನ್ನಾಗಿದೆ.
ನಿಜ?
ಸೂಪರ್.
ಮಮ್ಮಿ ಇಲ್ದೇ ಇರೋದಕ್ಕೆ ಇವತ್ತು ನಾನೇ ಮಾಡಿದ್ದೀನಿ.